ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡೋ ರೆಸಿಪಿ ಬಂದ್ಬಿಟ್ಟು ಆರ್ಗ್ಯಾನಿಕ್ ಶಾವಿಗೆ ಕೇಸರಿ ಬಾತು. ಈ ಹಿಂದೆ ನಾನು ನಿಮಗೆ ಎರಡು ವಿಡಿಯೋ ನಾನು ತೋರಿಸಿದ್ದೀನಿ. ಒಂದು ಶಾವಿಗೆ ಕೇಸರಿ ಬಾತು, ಇನ್ನೊಂದು ಆರ್ಗ್ಯಾನಿಕ್ ಕೇಸರಿ ಬಾತು. ಇದು ನಾವು ಆರ್ಗ್ಯಾನಿಕ್ ಶಾವಿಗೆ ಬೆಲ್ಲದ ಕೇಸರಿ ಬಾತನ್ನು ಇವತ್ತು ತೋರಿಸ್ತಾ ಇದ್ದೀನಿ. ಈ ಆರ್ಗ್ಯಾನಿಕ್ ಶಾವಿಗೆ ಬೆಲ್ಲದ ಕೇಸರಿ ಬಾತ್ಗೆ ಮಾಡೋಕ್ಕೆ ಏನೇನು ಐಟಮ್ಸ್ ಬೇಕು ನೋಡೋಣ ಫ್ರೆಂಡ್ಸ್. 200 ಗ್ರಾಮು ಶಾವಿಗೆ, 1 kg ಚಿರೋಟಿ ರವೆ, 200 ಗ್ರಾಮ್ ದ್ರಾಕ್ಷಿ, 200 ಗ್ರಾಮ್ ಗೋಡಂಬಿ, 1 kg KGR ಬೆಲ್ಲದ ಪೌಡ್ರು, ಅರ್ಧ kg ತುಪ್ಪ. ಇದನ್ನು ಹೇಗೆ ಮಾಡೋದು ನೋಡೋಣ. ಫಸ್ಟು ಸ್ಟಾರ್ಟಿಂಗು ಬಾಣಲಿಗೆ ತುಪ್ಪ ಹಾಕೋಣ ಫ್ರೆಂಡ್ಸ್. ಬರೀ ತುಪ್ಪದಲ್ಲೇ ನಾವು ಮಾಡ್ತಾಯಿರೋದು. ಇದಕ್ಕೆ ನಾವು ಒಂದೇ ಒಂದು ಡ್ರಾಪ್ ಎಣ್ಣೆ ಸೇರಿಸಲ್ಲ ನೋಡಿ. ನಾವು ಏನೋ ಹೊಸ್ದಾಗಿ ಏನರ ಒಂದು ಟ್ರೈ ಮಾಡಿದ್ರೆ ನಿಮಗೆ ತೋರಿಸ್ಬೇಕನ್ನೋ ನನಗೆ ಆಸೆ. ನೀವು ನಮಗೆ ಈ ಥರ ಹೆಚ್ಚು ಹೆಚ್ಚು ವಿಡಿಯೋಗಳ್ನ ಮಾಡೋಕ್ಕೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಎಷ್ಟು ನಮಗೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ತೀರಾ, ನಮ್ಗೆ ಹಾಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ. ಈಗ ನೋಡಿ, ತುಪ್ಪ ಕಾದಿದೆ. ನಾವು ತೆಗೆದಿಟ್ಕೊಂಡಿರೋಂತಹ 200 ಗ್ರಾಮ್ ಶಾವಿಗೆನ ಸೇರಿಸ್ತಾ ಇದ್ದೀನಿ ಇದಕ್ಕೆ. MTR ಶಾವಿಗೆ ತೊಗೊತಾ ಇದ್ದೀನಿ. ನೀವು ಯಾವ ಕಂಪ್ನಿದು ಶಾವಿಗೆ ಬೇಕಾದ್ರೂ ತೊಗೋಬೋದು. ಆಮೇಲೆ ತೆಗೆದಿಟ್ಟಂತಹ 1 kg ಚಿರೋಟಿ ರವೆ ಸೇರಿಸ್ತಾ ಇದ್ದೀನಿ. ನೋಡಿ, ಆಗಲೇ ಶಾವಿಗೆ ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರ್ತಾ ಇದೆ. ಈಗ ನಾವು ಅದಕ್ಕೆ ಏನು ಮಾಡ್ತೀವಿ, 1 kg ಚಿರೋಟಿ ರವೆನ ಸೇರಿಸ್ತಾ ಇದ್ದೀವಿ ಫ್ರೆಂಡ್ಸ್. ಈಗ ನಾವು ನೆಕ್ಸ್ಟು ಎತ್ತಿಟ್ಟಿರೋಂತಹ 100 ಗ್ರಾಮ್ ದ್ರಾಕ್ಷಿ ಮತ್ತು 100 ಗ್ರಾಮ್ ಗೋಡಂಬಿನ ಸೇರಿಸ್ತಾ ಇದ್ದೀವಿ. ಈಗ ಅದನ್ನು ಚೆನ್ನಾಗಿ ನಾವು ಫ್ರೈ ಮಾಡಬೇಕು. ಫ್ರೈ ಆಗಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಇವಾಗ ಫ್ರೈ ಮಾಡ್ತಾ ಮಾಡ್ತಾ ಏನಾಗುತ್ತೆ, ದ್ರಾಕ್ಷಿ ಆ ತುಪ್ಪದಲ್ಲಿ ಊದ್ಕೊಳುತ್ತೆ, ಊದ್ಕೊಂಡು ಮೇಲೆ ಬರುತ್ತೆ. ಅವಾಗ ನಮಗೇನು ಅರ್ಥ ಆಗುತ್ತೆ, ಈಗ ರವೆನೂ ಚೆನ್ನಾಗಿ ಫ್ರೈ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಆವಾಗ ನಾವೇನು ಮಾಡ್ತೀವಿ, ಒಂದು ಲೋಟ ಚಿರೋಟಿ ರವೆ ತೊಗೊಂಡಿದ್ದೀವಿ ಅಂದರೆ ಅದಕ್ಕೆ ನಾವು 2.5 ಲೋಟ ನೀರು ಕೊಡಬೇಕು. ಆವಾಗ ಏನಾಗುತ್ತೆ, ಕರೆಕ್ಟಾಗಿ ಬರುತ್ತೆ. ಕ್ವಾಂಟಿಟಿ ಆಗಲಿ ಕ್ವಾಲಿಟಿ ಆಗಲಿ ಚೆನ್ನಾಗಿರುತ್ತೆ, ಟೇಸ್ಟು ಸ್ಮೂತಾಗಿರುತ್ತೆ, ಸ್ಪಂಜಿಂದಾಗಿರುತ್ತೆ ಅವಾಗ ಕೇಸರಿ ಬಾತು. ನಾವೇನಾರ ನೀರೇನಾರ ಕಮ್ಮಿ ಕೊಟ್ಬಿಟ್ರೆ ಏನಾಗುತ್ತೆ, ಗಟ್ಟಿ ಆಗ್ಬಿಡುತ್ತೆ ಜಾಸ್ತಿ, ಸಿಕ್ಕಾಪಟ್ಟೆ ರಫ್ ಆಗುತ್ತೆ ಕೇಸರಿ ಬಾತು. ನಾವು ನೀರು ಕರೆಕ್ಟಾಗಿ ಕೊಟ್ಟರೆ ಏನಾಗುತ್ತೆ, ಚೆನ್ನಾಗಿರುತ್ತೆ. ನಾವೇನು ಮಾಡ್ತೀವಿ, ನಮ್ಮ ಹೋಟ್ಲಲ್ಲೆಲ್ಲ ನಾವು ಮಾಡೋದು ಎನಿ ಟೈಮ್ ಬಿಸಿನೀರು ರೆಡಿ ಇರುತ್ತೆ. ಈಗ ನೋಡಿ, ನಾವು ನೀರು ಸೇರಿಸ್ತಾ ಇದ್ದೀವಿ. ಒಂದು ಲೋಟ ಚಿರೋಟಿ ರವೆಗೆ 2.5 ಲೋಟ ನೀರು, ಬಿಸಿ ನೀರು ಹಾಕಬೇಕು. ಬೇಕಾದ್ರೆ ಇದಕ್ಕೆ ನೀವು ಹಾಲು ಬೇಕಾದ್ರೂ ಸೇರಿಸ್ಕೋಬೋದು. ನೋಡಿ, ಆಗಲೇ ಇವಾಗ ಕೇಸರಿ ಬಾತು ಗಟ್ಟಿ ಆಗ್ತಾಯಿದೆ. ನಾವು ಮೊದಲನೇ ಎತ್ತಿಟ್ಕೊಂಡಿದ್ವಲ್ಲ ಬೆಲ್ಲದ ಪೌಡ್ರು, ಆ ಬೆಲ್ಲದ ಪೌಡ್ರನ್ನ ಇದಕ್ಕೆ ಸೇರಿಸ್ತಾ ಇದ್ದೀವಿ ಫ್ರೆಂಡ್ಸ್. ನಾವು ನೋಡಿ, ಬೆಲ್ಲದ ಪೌಡ್ರು ಸೇರಿಸ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಂಗೆ ನೋಡಿ, ಸ್ಟಾರ್ಟಿಂಗ್ ಏನು ವೈಟ್ ಕಲರ್ ಇತ್ತು, ಈಗ ಬೆಲ್ಲದ ಪೌಡ್ರ್ ಹಾಕ್ತಾ ಅಂದಮೇಲೆ ಏನಾಗುತ್ತೆ, ಲೈಟಾಗಿ ಚಾಕ್ಲೇಟ್ ಕಲರ್ಗೆ ಕೇಸರಿ ಬಾತು ತಿರುಗ್ತಾ ಇದೆ.
ನೀರು ಹಾಕಿದ ತಕ್ಷಣ ಒಂದು 2 ಸೆಕೆಂಡ್ 3 ಸೆಕೆಂಡಿಗೆಲ್ಲ ಗಟ್ಟಿ ಆಗ್ಬಿಡುತ್ತೆ. ಗಟ್ಟಿ ಆದ ತಕ್ಷಣ ನಾವೇನು ಮಾಡ್ತೀವಿ, ಮತ್ತೆ ಬೆಲ್ಲದ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ. ಬೆಲ್ಲ ಹಾಕಿದಾದ್ಮೇಲೆ ಏನಾಗುತ್ತೆ, ತಿರ್ಗಾ ಕೇಸರಿ ಬಾತು ನೀರಾಗುತ್ತೆ. ಅದನ್ನು ಒಂದು 2 ನಿಮಿಷ ನಾವು ಚೆನ್ನಾಗಿ ತಿರುಗಿಸಿದ್ರೆ ಅದು ನಿಧಾನಕ್ಕೆ ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ಅಲ್ಲಿ ಗಟ್ಟಿ ಆಗಿಬಿಟ್ಟಿದೆ. ನೋಡಿ ಹೇಗೆ ಗಟ್ಟಿ ಆಗ್ತಾಯಿದೆ. ಒಂದು 2ರಿಂದ 3 ನಿಮಿಷ ಒಲೆ ಮೇಲೆ ಲೋ ಫ್ಲೇಮಲ್ಲಿ ಬಿಟ್ಟರೆ ಅದು ಗಟ್ಟಿ ಆಗ್ಬಿಡುತ್ತೆ ಕೇಸರಿ ಬಾತು. ನೋಡಿ, ಈಗ ಅಲ್ಲೇ ಗಟ್ಟಿಯಾಗಿದೆ. ಈಗ ಫ್ಲೇಮ್ ಆಫ್ ಮಾಡ್ತೀನಿ. ಈ ಥರ ಹೊಸ ಹೊಸ ವಿಡಿಯೋನ ನಿಮಗೆ ತೋರಿಸ್ತಾ ಇರ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಗಟ್ಟಿಯಾಗಿದೆ. ಈಗ ಪ್ಲೇಟಿಗೆ ಸರ್ವ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿ ಖುಷಿಯಾಗಿರಿ.